ಮಾವ, ಯಾಕೆ ಮಾವ ಚಿಂತೆ ಮಾಡ್ತಾ ಕೂತಿದ್ದೀರಾ? ಬನ್ನಿ ಮಾವ, ನಾನೇ ನನ್ನ ಕೈಯಾರೆ ಮಾಡಿರುವ ಈ ಕಾಫಿ ಒಂದ್ಸರಿ ನೀವು ಕುಡಿದ್ಬಿಟ್ರೆ ನಿಮ್ಮ ಚಿಂತೆ ಎಲ್ಲ ಮಾಯವಾಗಿ ಹೋಗುತ್ತೆ. ಮಾಮ.
ತಾಯಿ ಲಾವಣ್ಯ, ಇದು ಅಂತ ಇಂಥ ಚಿಂತೆಯವಲ್ಲಮ್ಮ, ಅಂತ ಇಂಥ ಚಿಂತೆಯಲ್ಲ. ನನ್ನ ಜೀವನ ಪರ್ಯಂತ ಕೊರಗಿ ಕೊರಗಿ ಸಾಯುವಂತ ಚಿಂತೆಯಮ್ಮ. ಯಾರ ಮುಂದೆ ಹೇಳಲಿ, ಏನು ಮಾಡಲಿ?
ಮಾವ, ಕಂತುಹರಣ ಮನೆಯಲ್ಲಿ ಚಿಂತೆಗಳ ಕಂತೆ, ಕುಬೇರನ ಮನೆಯಲ್ಲಿ ಹಣದ ಚಿಂತೆ. ಬಡತನವನ್ನು ದೂರ ಮಾಡಿ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡುವ ಧರ್ಮವಂತರು ನೀವು. ಚಿಂತೆಯ ಪದ ನಿಮ್ಮ ಹತ್ರ ಸುಳಿಬಾರ್ದು ಮಾವ. ಮಾವ, ಆ ನಿಮ್ಮ ಚಿಂತೆ ದೂರ ಆಗ್ಬೇಕಾದ್ರೆ ಒಂದೇ ಒಂದು ಸರಿ ನನ್ನನ್ನು ಕಣ್ಬಿಟ್ಟು.
ಲಾವಣ್ಯ, ಇದು ಧರ್ಮವಂತರ ಮನೆತನ. ಮುತ್ತೈದೆಯಾದವಳು ನೆತ್ತೆಯ ತುಂಬ ಸೆರಗನ್ನು ಹೊತ್ತು ನೆಲದಲ್ಲಿ ಚಿತ್ತವಿಟ್ಟು ನಡೆಯಬೇಕು. ಅರಬೆತ್ತಲೆ ಅಂಧಕಾರದ ಸೂತ್ರ. ದಯಮಾಡಿ ದಯಮಾಡಿ ಆ ನಿನ್ನ ಸೆರಗವನ್ನು ನೆತ್ತಿಯ ತುಂಬ ಹೊತ್ತುಕೋ.
ಮಾವ, ಇದು ನಿಮ್ಮ ಅಜ್ಞಾನದ ಪರಮಾವಧಿ ಮಾವ. ನೀವು ಮಾತನಾಡೋದು ನೋಡು, ಬದುಕೆಂಬುದು 3 ದಿನದ ಸಂತೆ. ಆ ಸಂತೆಯಲ್ಲಿ ಕಳೆಯಬೇಕು ಚಿಂತಿಲ್ಲದ ಕಂತೆ. ಮಾವ, ಈ ಬದುಕೆಂಬ ಜೀವನದಲ್ಲಿ ನನ್ನ ಮಾತನ್ನು ನೀವು ಕೇಳಿದ್ರೆ ಧರ್ಮವಂತರಾದ ನೀವು ರಾಜ ಮಹಾರಾಜನಾಗಿ ಮೆರಿತೀಯ ಮಾವ.
ಲಾವಣ್ಯ, ಏಕೋ ನಿನ್ನ ಮಾತುಗಳು ದಾರಿ ತಪ್ಪಿದ ಜನಗಳಂತೆ ಹೊರಟಿರುವೆಯಲ್ಲಮ್ಮ. ದಿನನಿತ್ಯ ಧರ್ಮವನ್ನೇ ಪಾಲಿಸುತ್ತಿರುವ ನನಗೆ ಆ ನಿನ್ನ ಮಾತುಗಳು ಸರಿ ಕಾಣುತ್ತಿಲ್ಲ. ನೋಡಮ್ಮ, ನೀನು ಒಬ್ಬ ಪೊಲೀಸ್ ಅಧಿಕಾರಿ ಹೆಂಡತಿಯಾಗಿದ್ದೀಯ. ನೋಡು, ನೀನು ಒಳಗೆ ಹೋಗು, ನಾನು ಹೊಲಕ್ಕೆ ಹೋಗಿ ಬರುತ್ತೇನೆ.
ನಿಂತ್ಕೊಳ್ಳಿ ಮಾವ. ಸತಿ ಇಲ್ಲದೆ ಬದುಕುತ್ತಿರುವ ಈ ನಿಮ್ಮ ಜೀವನವನ್ನು ನೋಡಿದ್ರೆ ಛೆ, ನನಗೆ ಅಯ್ಯೋ ಅನಿಸ್ತಾ ಇದೆ. ನೋಡಿ ಮಾವ, ಆ ರಾಜ ವೈಭೋಗದಲ್ಲಿ ಯುವರಾಜನಿದ್ರು ಕೂಡ ಅವ್ರಿಗಿಂತ ನೀವು ಸುಂದರವಾಗಿ ಕಾಣಿಸ್ತಾ ಇದ್ದೀರಾ. ನಾನು ಇಷ್ಟಪಟ್ಟ ಮೇಲೆ ಮುಗೀತು ಮಾವ, ಬಿಡ ಚಾನ್ಸೇ ಇಲ್ಲ. ನೋಡಿ ಮಾವ, ಈ ನನ್ನ ಮಾತನ್ನು ತುಚ್ಛೀಕರಿಸೋದಕ್ಕಿಂತ ಮುಂಚೆ ಈ ನನ್ನ ಕಾಮದಾಹವನ್ನು ಇಂಗಿಸಿದ್ರೆ ಮಾತ್ರ. ಮಾವ, ನಿಮ್ಮ ಚಿಂತೆ ಏನಿದ್ರು ನಾನ್ ದೂರ ಮಾಡ್ತೀನಿ.
ದೂರ ಸರಿದು ಮಾತನಾಡುವ ನಿರ್ಲಜ್ಜೆಯನ್ನೇ. ನೀನು ನನ್ನ ತಮ್ಮನ ಮಡದಿಯಾಗಿ ಬಂದ ನನ್ನ ಮನೆಗೆ ಬಂದವಳು ನೀನು ನನಗೆ ಸೊಸೆ ಅಷ್ಟೇ ಅಲ್ಲ, ನನಗೆ ಮಗಳಿಗೂ ಸಮಾನ. ನಾನು ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರನ ಭಕ್ತನಿದ್ದೇನೆ. ನಾನು ನಿತ್ಯ ದಾರಿ ಹೊರತದೆ ಮುತ್ತೈದರು ನೆಕ್ಕೆ ತುಂಬ ಸೆರಗನ್ನು ಹೊತ್ತು ದೇವರು ಬಂದನೆಂದು ಹಿಂದಕ್ಕೆ ಸರಿಯುತ್ತಾರೆ. ಅಂತಹದ್ರಲ್ಲಿ ನೀನು ಇಂಥ ಕೆಟ್ಟ ಆಲೋಚನೆಯನ್ನು ಮಾಡಿ ನನ್ನ ಹೆಸರನ್ನು ಕೆಡಿಸ್ತೀಯ ರಾಕ್ಷಸಿ.
ನನ್ಗೆ ರಾಕ್ಷಸಿ ಅಂತೀಯ ಅನ್ನು, ಮನೆ ಹಾಳಿ ಅಂತೀಯ ಅನ್ನು, ಏ ಬೇವರ್ಸಿ ಅನ್ನು, ನೋ ಪ್ರಾಬ್ಲಮ್. ಮಾವ, ನೀವ್ ಏನೇ ಅಂದ್ರು ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಈ ನಿಮ್ಮ ಶಾಸ್ತ್ರ ಪುರಾಣಗಳನ್ನೆಲ್ಲ ಬಿಟ್ಟು ಒಂಟಿಯಾಗಿ ಬದುಕುತ್ತಿರುವ ನೀವು ನನ್ನನ್ನು ಜಂಟಿ ಮಾಡ್ಕೊಂಡ್ರೆ ಅಲ್ಲಿದೆ ನಿಮಗೆ ರತಿ ಸುಖ. ಮಾವ, ಕಾಲ ಅವಕಾಶವನ್ನು ಕಳೆಯುವುದನ್ನು ಬಿಟ್ಟು ನೀವು ನನ್ನ ಪರವಶವಾದರೆ ನಿಮ್ಗೆ ಒಳ್ಳೇದು. ಇದು ನನ್ನ ಎರಡನೇ ಗೆರೆ.
ಅಯ್ಯೋ ರಾಮ, ಏನೆಂದು ಹೇಳಲಿ ಈ ಕಾಮ ತುಂಬಿದ ಹೆಣ್ಣಿಗೆ? ನೋಡಮ್ಮ ಲಾವಣ್ಯ, ಈ ನಿನ್ನ ಕೆಟ್ಟ ಆಲೋಚನೆಯನ್ನು ಮಾಡಿ ತುಂಬಿದ ಸಂಸಾರದಲ್ಲಿ ಹುಳಿ ಹಿಂಡಬೇಡಮ್ಮ, ಹುಳಿ ಹಿಂಡಬೇಡ. ನಾನು ಧರ್ಮವಂತ ಕಣಮ್ಮ ತಾಯಿ ಲಾವಣ್ಯ. ತಂದೆ ಗಳಿಸಿದ ಆಸ್ತಿಯಲ್ಲಿ ಉಂಡರೆ ಹಳಸಿದ ಅನ್ನ ಉಂಡಂತೆ, ಸಾಲ ಮಾಡಿ ಉಂಡರೆ ಎಂಜಲದ ಅನ್ನ ಉಂಡಂತೆ. ಹಾಗಂತ ಈ ಧರ್ಮವಂತ ತನ್ನ ಸ್ವಂತ ಹಕ್ಕಿನಲ್ಲಿ ಬದುಕಿ ಬಂದವನಮ್ಮ. ದಯಮಾಡಿ ದಯಮಾಡಿ ನಿನಗೆ ಕೈ ಮುಗಿತೀನಮ್ಮ, ಹಿಂದಕ್ಕೆ ಪಡೆದುಕೋ ಆ ನಿನ್ನ ಎಂಜಲದ ಮಾತನ್ನು.
ಮಾವ, ಮಾವ, ಇಂಥ ಮಾತುಗಳನ್ನ ಮಾತಾಡಬಾರ್ದು ಮಾವ. ಹೇಳಿದ ಮಾತನ್ನ ಕೇಳಿದ್ರೆ ಅದ್ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಮಾವ, ಇದೇ ನಿಮ್ಮ ಕೊನೆಯ ನಿರ್ಧಾರವಾದ್ರೆ ಇದಕ್ಕೆ ನನ್ನ ನಿರ್ಧಾರ ಬೇರೆ ಆಗಿರುತ್ತೆ. ಕಣ್ಣಿಟ್ಟ ಕೋಳಿಂದ ಸರ್ಪಿಣಿ ನಾನಾಗಿ ನಿಮ್ಮನ್ನು ಬಿಡುವುದಿಲ್ಲ. ಯೋಚನೆ ಮಾಡಿ, ಇದೇ ನಿಮ್ಮ ನಿರ್ಧಾರನ ಅಥವಾ ನನ್ನ ನಿರ್ಧಾರನ ನೋಡ್ತೀರ?
ಬೇಕಿದ್ರೆ ನನ್ನ ಪ್ರಾಣವನ್ನು ತೆಗೆದು ಬಿಡಮ್ಮ, ನಾನು ಸಂತೋಷದಿಂದ ಸಾಯುತ್ತೇನೆ. ನೋಡಮ್ಮ ಲಾವಣ್ಯ, ವಿಷ ತುಂಬಿದ ಬಂಗಾರದ ಪಾತ್ರೆಗಿಂತ ಮಣ್ಣು ತುಂಬಿದ ಮಣ್ಣಿನ ಮಡಿಕೆಯೇ ಲೇಸು. ನೋಡಮ್ಮ, ಜೇನು ತುಂಬಿದ ಮಣ್ಣಿನ ಮಡಿಕೆಯೇ ನನ್ನ ಕೈಯಿಂದ ಜಾರಿ ಹೋಗಿರುವಾಗ ಆ ನಿನ್ನ ವಿಷ ತುಂಬಿದ ಬಂಗಾರದ ಪಾತ್ರೆಯನ್ನು ತೆಗೆದುಕೊಂಡು ನಾನೇನು ಮಾಡಲಿ? ಲಾವಣ್ಯ, ನೀನು ನನ್ನ ತಮ್ಮನ ಮಡದಿ ಇದ್ದೀಯಾ, ತುಂಬಾ ಎಚ್ಚರವಿರಲಿ.
ನನಗೆ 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 ಎತ್ತರ ಹೇಳ್ತಾ ಇದೀಯಾ ಮಾವ? ಮನಸಾರೆ ನಿನ್ನನ್ನು ಇಷ್ಟಪಟ್ಟು ಬಂದವಳು ನಾನು. ನಿನ್ ಜೊತೆಗೆ ಹೇಗ್ ಮಾತಾಡ್ಬೇಕಂತ ನನಗೆ ಚೆನ್ನಾಗ್ ಗೊತ್ತು ಮಾವ. ನಿನ್ನಿಂದ ಎಚ್ಚರದ ಮಾತು ನನಗೆ ಬೇಕಾಗಿಲ್ಲ ಮಾವ. ಯಾಕೆ ಈ ಸಮಾಜದಲ್ಲಿ ಏನೆಲ್ಲ ನಡೀತಿದೆ ಅಂತ ನಿಮಗಿನ್ನು ಗೊತ್ತಿಲ್ಲವೇ? ಅಯ್ಯೋ ಹುಚ್ಚ, ಈ ನಿನ್ನ ತುಚ್ಚ ಸಮಾಜದಲ್ಲಿ ಮೋಹದ ಗಂಡನನ್ನ ಮರೆತು ಮೈದನ ಜೊತೆಗೆ ಚೆಕ್ಕನ್ನ ಆಡುವ ಎಷ್ಟೋ ಜನರಿದ್ದಾರೆ. ಆದರೆ ಅಂತವರಿನ್ನು ಈ ಧರ್ಮವಂತವರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ.
ಅದು ನಿನ್ನಂತ ನೀತಿಗೆಟ್ಟ ಹೆಣ್ಣೇ ಆಗಿರಬೇಕು.
ಅಂದ್ರೆ ನಾನಂತವಳಂತೀಯ ಅನ್ನು ನಾನೇ ನಿನಗೆ ಬೇಡ ಅನ್ನ. ಆದ್ರೆ ನಾನು ಹೇಳೋ ಮಾತನ್ನು ಕೇಳಿಸ್ಕೊಂಡ್ರೆ ಒಳ್ಳೇದು. ನಿಮ್ಮಂತ ಧರ್ಮವಂತರು, ನ್ಯಾಯ ನೀತಿ ಅಂತ ನಡೆಯುವಂತವ್ರು, ಅದೇ ತಮ್ಮಂತ ನ್ಯಾಯವಂತರು ಮೋಹದ ಮಡದಿ ಪಕ್ಕದಲ್ಲಿ ಇರಬೇಕಾದರೆ ಅವಳನ್ನು ಬಿಟ್ಟು ತಮ್ಮನ ಹೆಣ್ಣನ ಜೊತೆಗೆ ಚೆಕ್ಕನ್ನ ಆಡುವ ಎಷ್ಟೋ ಜನರಿದ್ದಾರೆ. ಅದು ತಮಗೆ ಗೊತ್ತಿಲ್ಲ.
ಶಿವ ಶಿವ, ಶಿವಲಿಂಗೇಶ, ಕೇಳಲಾರೆ ಇಂಥ ಬಿರುನುಡಿಗಳನ್ನು.
ಮಾವ ಮಾವ ಮಾವ, ಕಿವಿ ಮುಚ್ಕೊಳ್ಳೋದನ್ನು ಬಿಟ್ಟು ಆ ನಿನ್ನ ಕಿವಿಯನ್ನು ಓಪನ್ ಮಾಡಿ ಕೇಳಿ ನಾನು ಹೇಳುವ ಮಾತನ್ನು. ಅಂದಾಗ ನಿಮ್ಗೆ ಅರ್ಥ ಆಗುತ್ತೆ. ತಮ್ಮನ ಹೆಂಡತಿ ಮನೆಯಲ್ಲಿರ್ಬೇಕಾದ್ರೆ ಗಂಡನ ಅಣ್ಣ ತಂದೆಯ ಸಮಾನ ಅಂತ ತಿಳ್ಕೊಂಡು ಊಟಕ್ಕೆ ಬಡಿಸಿದಾಗ ಅವಳು ಊಟ ನೀಡುವ ತಟ್ಟೆಯನ್ನು ನೋಡುವುದನ್ನು ಬಿಟ್ಟು ಅವಳ ಸೀರೆ ಸೆರಗಿನಲ್ಲಿ ನೋಡುತ್ತಾ ಕಾಲ ಕಳೆಯುವ ನಿಮ್ಮಂತ ಗರ್ಭವಂತ.
ಲಾವಣ್ಯ, ಕಾಮಾತುರದ ಹೆಣ್ಣಾಗಿ ಕಂಡ ಕಂಡವರಿಗೆ ಸೆರಗನ್ನು ಹಾಸಿ ನನ್ನ ತಮ್ಮನ ಮಡದಿಯಾಗಿ ನನ್ನ ಮನೆ ಸೇರಿದ ಮಾಯೇ ನೀನು. ನಿನಗೆ ಹೊಡೆತ ಒದಿಕೆಯೇ ಸಾಕ್ಷಿ. ನನ್ನ ಪ್ರತಿ ಮಾತಿಗೆ ಮಾತುಗೆ ಮಾತು ಎದುರುತ್ತರವನ್ನು ಕೊಟ್ಟು ಈ ಮನೆಯನ್ನು ನೆತ್ತರದ ನೆಲವನ್ನಾಗಿ ಮಾಡುವುದಕ್ಕಿಂತ ಮುಂಚಿತವಾಗಿ ನಿನ್ನ ರುಂಡವನ್ನು ಕತ್ತರಿಸಿ ಮತ್ತೆ ನಾನು ಜೈಲಿಗೆ ಹೋಗುತ್ತೇನೆ. ಎಚ್ಚರ.
ಮತ್ತೆ ನೀವು ಜೈಲ್ಗೆ ಹೋಗ್ತೀರಾ ಮಾವ? ಅದು ನಿಮ್ಮ ಪ್ರಾರಬ್ಧ ಕರ್ಮ, ಅದಕ್ ನಾನೇನು ಮಾಡಕ್ಕಾಗಲ್ಲ. ನೋಡಿ, ಜೈಲಿಗೆ ಹೋಗುವುದನ್ನು ಬಿಟ್ಟು ಹೆಂಡತಿನ ಕಳ್ಕೊಂಡು ಸುಖವಿಲ್ಲದ ನೀನು ನಾನು ಹೇಳಿದಾಗ ಕೇಳಿದ್ರೆ ನೀನು ಧರ್ಮವಂತನಲ್ಲ, ಈ ಸಮಾಜಕ್ಕೆ ರಾಜ ಮಹಾರಾಜನಾಗಿ ಮೆರಿತೀಯ.
ಲಾವಣ್ಯ, ಪರಿಪರಿಯಾಗಿ ಎಷ್ಟು ನಿನಗೆ ತಿಳಿಸಿ ಹೇಳಿದರು ಮತ್ತೆ ನಿನ್ನ ಬುದ್ಧಿಯನ್ನು ತೋರಿಸ್ತೀಯಲ್ಲ, ನಿನ್ನನ್ನು ಸಾಯಿಸದೇ ಬಿಡಲಾರೆ.
ಹೋಯ್ತು, ನನ್ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತು.
ಅಣ್ಣ, ಇದೇ ನಿನ್ನ ಹೇಶ ಕೃತ್ಯ.
ಸ್ವಾಮಿ, ಅಯ್ಯೋ, ನೀವು ಸಮಯಕ್ಕೆ ಸರಿಯಾಗಿ ಬರದೆ ಹೋಗಿದ್ರೆ ನನ್ನ ಶೀಲನೇ ಹಾಳಾಗ್ ಹೋಗ್ತಿತ್ತು ಸ್ವಾಮಿ. ಮನೆಯಲ್ಲಿ ನನ್ನ ಪತಿ ದೇವರಿಲ್ಲ, ಬೇಡ ಬೇಡ ಅಂತ ನಾನು ಎಷ್ಟು ಕೇಳ್ಕೊಂಡ್ರು. ಅಯ್ಯೋ, ಅವನು ನಿನ್ನ ಆಸೆ ಪೂರೈಸಿಲ್ಲ, ಬಾರಿ ನಾನು ನಿನಗೆ ರತಿ ಸುಖ ಕೊಡ್ತೀನಿ, ಹಾಗೆ ಹೀಗೆ ಅಂತೆ ನನ್ನ ಶೀಲನೇ ಹಾಳ್ ಮಾಡ್ತಾ ಇದ್ರಿ ಸ್ವಾಮಿ.
ಹೌದರೋ ಚಾಂಡಾಲ, ಬಾಯಿ ತುಂಬಾ ಧರ್ಮವಂತನೆಂದು ಹೇಳಿ ಇದೀಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದೆ ನೀಚ.
ಹೊಡೆತಮ್ಮ ಹೊಡೆಯೋ, ಇವಳನ್ನ ಮೋಸದ ಮಾತಿಗೆ ನಂಬಿ ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರಿಗೆ ಹೊಡೆಯಪ್ಪ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರಿಗೆ ಹೊಡೆ. ಆದರೆ ಸತ್ಯದ ಸತ್ವ ಪರೀಕ್ಷೆ ಮಾಡಪ್ಪ, ಪರೀಕ್ಷೆ ಮಾಡು.
ನೋಡಿದ್ರೇನ್ರಿ, ಕಣ್ಣಾರೆ ಕಂಡ್ರು ಕೂಡ ಅದನ್ನ ಪರೀಕ್ಷೆ ಮಾಡಿ ನೋಡಿ ಅಂತ ಹೇಳ್ತಿದಾರಲ್ಲ ಈ ನಮ್ಮ ಅಣ್ಣನವರು. ನೋಡಿ, ನಾನು ನಿಮ್ಮ ಸತಿ, ನಾನು ನಿಮ್ಗೆ ಸುಳ್ಳು ಹೇಳ್ತಾ ಇದ್ದೀನ? ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲದೆ ಹೋದ್ರೆ ನಿಮ್ಮ ಮುಂದೆ ನಾನು ಹೀಗೆ ಸಾಯ್ಬೇಕಾಗುತ್ತೆ ಅಷ್ಟೇ.
ಎಲ್ಲಾ ಪಾಪಿ ನನ್ನ ಮಗನೇ, ತಮ್ಮನ ಹೆಂಡತಿ ಮಗಳ ಸಮಾನ ಎಂದು ಕಾಣದೆ ಅವಳಷ್ಟೇ ಪಿರಿಪಿರಿಯಾಗಿ ಬೇಡಿಕೊಂಡರು ಬಲಾತ್ಕಾರಕ್ಕೆ ಮುಂದಾದೆಯಾ ನೀಚ. ನಿರ್ಲಜ್ಜೆ, ನಿನಗೆ ಅಣ್ಣ ಎಂದು ಹೇಳಿಕೊಳ್ಳಲು ನನಗೆ ಅಸಹ್ಯವಾಗುತ್ತಿದೆ. ಬಾಯಿಯಲ್ಲಿ ನೀತಿಯ ಪಾಠ, ಕೃತಿಯಲ್ಲಿ ಅಧರ್ಮದ ಹೇಸಿಯ ಪಾಠ. ಲೇ ಧರ್ಮರಾಜ, ಅಂದು ಮಾಡಿಕೊಂಡ ಮಡದಿಯನ್ನು ಕೊಂದಿ ನನಗೆ ಸತಿಯಾಗಿ ಬರುವ ಲಕ್ಷ್ಮಿ ನನಗೆ ಬೀರನಿಗೆ ಮಡದಿಯಾಗಿ ತಂದೆ. ಇದೀಗ ನನ್ನ ಹೆಂಡತಿ ಶೀಲಕ್ಕೆ ಕೈ ಹಾಕಿದರು.
ಹೊಡಿಯೋ ಹೊಡಿಯೋ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರಿಗೆ ಹೊಡೆಯಪ್ಪ, ಹೊಡೆ. ಆದರೆ ಈದೀಗ ನುಡಿದೆಯಲ್ಲ ಈ ಮೂರು ನುಡಿಗಳನ್ನು ಮಾತ್ರ ನುಡಿಬೇಡಪ್ಪ, ನಿನ್ನ ಕಾಲಿಗೆ ಬೀಳ್ತೀನಿ.
ಸರಿ ಆಚೆ ನೀಚ, ಅಪವಿತ್ರವಾದ ನಿನ್ನ ಕೈಗಳಿಂದ ಪವಿತ್ರವಾದ ನನ್ನ ಪಾದ ಮುಟ್ಟಬೇಡ. ಹಿರಿಯಣ್ಣ ಹಡೆದ ತಂದೆಗೆ ಸಮಾನ ಎಂದು ನಾನು ನಂಬಿದರೆ ಆ ಶಿವಲಿಂಗೇಶ್ವರರ ಸ್ಮರಣೆಯನ್ನು ಬಿಟ್ಟು ಮಗಳನ್ನೇ ಮೋಹಿಸಿದ ಪಾಪಿ ನೀನು.
ಅಮ್ಮ ಅಮ್ಮ ಸೀತಾಮಾತೆ, ಇಂಥ ಅಪವಾದದ ಕಳಂಕ ಹೊತ್ತು ಮತಿಹೀನನಾಗಿ ಸಾಯಲೆಂದು ಹೆತ್ತೆಯೇ ನಮ್ಮ ನನ್ನನ್ನು. ತಮ್ಮ ಶಶಿಧರ, ನಾನು ಯಾವ ತಪ್ಪನ್ನು ಮಾಡಿಲ್ಲಪ್ಪ, ಮಾಡಿಲ್ಲ. ನನ್ನ ಹೆತ್ತ ತಾಯಿಯ ಮೇಲಾನೆ, ಮಾರುತೇಶ್ವರನ ಮೇಲಾನೆ, ಹೆಚ್ಚಾಗಿ ಕೇಳಿದರೆ ಜಗದ್ಗುರು ಶಿವಲಿಂಗೇಶ್ವರನ ಮೇಲಾನೆ ನಾನು ಯಾವ ತಪ್ಪನ್ನು ಮಾಡಿಲ್ಲಪ್ಪ, ಮಾಡಿಲ್ಲ.
ಈ ತಾಯಿ ಮೋಸದಿಂದ ಹೊಂಚ ಹಾಕಿ ನನ್ನನ್ನೇ ತನ್ನ ಕಾಮದಾಟಕ್ಕೆ ಛೇ ಹೇಳಲಾರೆ ಶಶಿಧರ, ಹೇಳಲಾರೆ. ಈ ಧರ್ಮದ ಬಾಯಿಂದ ಹೇಳಲಾರೆಯಪ್ಪ.
ನಿಮ್ಮ ವಾಣಿ ಹೇಳೋ ಮಾತು ಅಂದ್ರೆ ನಿನ್ ಮೇಲ್ ನಾನೇ ಬಲಾತ್ಕಾರ ಮಾಡಕ್ ಬಂದ ಆ ರೀತಿ ನೀವು ನನಗೆ ಹೇಳ್ತಾ ಇದ್ದೀರಾ? ಏನಂದ್ರೆ ನಾನ್ ಹೇಳ್ದ ಕೇಳ್ಕೊಂಡು ಈ ಮನೆಯಲ್ಲಿ ಇದ್ರೆ ನೀವ್ ಇರ್ಬೇಕು, ಅವ್ರನ್ನ ಈಗ್ಲೇ ಮನೆಯಿಂದ ಆಚೆ ಹಾಕ್ಬೇಕು. ಇಲ್ಲ ಅಂದ್ರೆ ನಾನ್ ನಿಮ್ಗೆ ಡಿವೋರ್ಸ್ ಕೊಡ್ಬೇಕಾಗತ್ತೆ. ವಿಚಾರ ಮಾಡಿ.
ಲಾವಣ್ಯ, ದೇವರು ಮೆಚ್ಚುವಂತ ನಿಚ್ಚಳವಾದ ಸ್ವಚ್ಛ ಮಾತನ್ನು ಕೈ ಹೇಳಮ್ಮ, ಮಾತನ್ನು ಹೇಳು. ಹಾಲಿನಂತ ನಮ್ಮ ಸಂಸಾರದಲ್ಲಿ ವಿಷವನ್ನು ಹಿಂಡಿ ಕೋಲಾಹಲ ಮಾಡುವ ನಮ್ಮ ತಾಯಿ. ತಾಯಿ ಲಾವಣ್ಯ, ನಿನಗೆ ಕೈ ಮುಗಿದು ಕೇಳ್ತೀನಮ್ಮ, ನಾನು ಧರ್ಮವಂತ.
ಬಾಯಿ ಮುಚ್ಚಲೇ ಪಾಪಿ, ಯಾವ ಬಾಯಿ ಮುಚ್ಚಲೇ ಪಾಪಿ, ಯಾವ ಬಾಯಿಂದ ಹೇಳ್ತೀಯ ಧರ್ಮವಂತನೆಂದು? ಆ ಕೀಚಕನಿಂತ ಕೀಳಾಗಿ, ದುಶ್ಯಾಸನಿಂತ ನೀಚನಾಗಿ, ಆ ರಾವಣನಿಗಿಂತ ಕ್ರೂರವಾದ ನೀನು ಧರ್ಮವಂತನ? ಅಲ್ವೇ ಅಲ್ಲ, ನೀನು ಪಾಪಾತ್ಮ. ಒಂದು ಕ್ಷಣ ಈ ನನ್ನ ಮನೆಯಲ್ಲಿ ನಿಲ್ಲಬೇಡ.
ನೂಕಬೇಡೋ ತಮ್ಮ, ನೂಕಬೇಡೋ, ನೂಕಬೇಡ. ಇವಳ ಮೋಸದ ಮಾತಿಗೆ ನೀನು ಮತಿಹೀನನಾಗಿ ಬಿಟ್ಟಿದ್ದೀಯೋ, ಮತಿಹೀನನಾಗಿ ಬಿಟ್ಟಿದ್ದೀಯಾ. ನೋಡಪ್ಪ ಶಶಿಧರ, ನೀನು ಚಿಕ್ಕವನಿದ್ದಾಗ ನಿನಗ ತಿನಿಸಿ ಉಣಿಸಿ, ನೀನು ತಾಯಿಯ ನೆನಪಾಗಿ ಅಳುವಾಗ ನಿನ್ನನ್ನೇ ನನ್ನ ಹೆಗಲ ಮೇಲೆ ಕುಣಿಸಿಕೊಂಡು ಊರಲ್ಲಿ ಹೋದಾಗ ನೀನು ನನ್ನ ಹೆಗಲ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದಿ. ನಾನು ಹೇಸಿಕೊಳ್ಳಲಾರದೆ ಇದೇ ನನ್ನ ಕೈಯಿಂದ ಒರೆಸಿ ಅಮೃತವೆಂದು ತಿಳಿದು ಊರಲ್ಲಿ ಹೊತ್ತು ತಿರುಗಾಡಿಕೊಂಡು ಬಂದೆ. ಅಷ್ಟೇ ಅಲ್ಲದೆ ನೀನು ಚಿಕ್ಕವನಿದ್ದಾಗ ನಿನಗೆ ಹಾವು ಕಚ್ಚಿದಾಗ ಇದೇ ನನ್ನ ಹಲ್ಲಿನಿಂದ ಹಾವು ಕಚ್ಚಿದ ಜಾಗದಿಂದ ವಿಷವನ್ನು ತೆಗೆದಿಟ್ಟೆ. ಅದನ್ನೆಲ್ಲ ನೆನೆಸಿಕೊಂಡು ನೀನು ಬಿಟ್ಟು ಹೋಗಾಕ ಮನಸ್ಸು ಬರುವಂತು.
ಒಂದೇ ಒಂದು ಸಾರಿ ನನ್ನ ಅಪ್ಪಿಕೊಳ್ಳಪ್ಪ. ಇಲ್ಲಿ ನಿನಗೆ ಒಪ್ಕೊಳ್ಳಾಕ ಮನಸ್ಸಾಗ್ಲಿಲ್ಲ ಅಂದ್ರ ಅಲ್ಲಿಂದ ಇಲ್ಲಿ ತನಕ ನಿನ್ನ ಮನೆಯಾಗ ನಿಯತ್ತಿನಿಂದ ದುಡಿದ ನಾಯಿ ಅಂತ ತಿಳ್ಕೊಂಡ ಒಂದೇ ಒಂದು ಸಾರಿ ಒಪ್ಪಿಕೊಳ್ಳಪ್ಪ.
ಸಾಕು, ನಿಲ್ಸು ನಿನ್ನ ಹಳೆ ಪುರಾಣವನ್ನು. ಈಗಿಂದೀಗಲೇ ನನ್ನ ಪಾಲು ನನಗೆ ಕೊಟ್ಟು ನಿನ್ನ ಪಾಲು ನೀನು ತೆಗೆದುಕೊಂಡು ಹೋಗಬೇಡು. Get out. ಇದು ನಿನಗೆ ಲಾಸ್ಟ್ ವಾರ್ನಿಂಗ್. ಅಷ್ಟಕ್ಕೂ ನೀನೇನಾದರೂ ಹೋಗದಿದ್ದರೆ ನೀ ನಂಬಿದ ಆ ಶಿವಲಿಂಗೇಶ್ವರ ಮೇಲೆ ಆಣೆ ಆದೀತು.
ಶಶಿಧರ, ದೇವರಾಣಿ ಹಾಕಿ ರಕ್ತ ಸಂಬಂಧದ ಕರಳನ್ನೇ ಕತ್ತರಿಸಿ ಹೋಗಲಿಲ್ಲಪ್ಪ. ನೋಡು, ಹೆಂಡತಿ ಮಕ್ಕಳ ಇಲ್ಲದ ನಾನು ಈ ಪಾಲವನ್ನು ತೆಗೆದುಕೊಂಡು ನಾನೇನು ಮಾಡ್ಲೋ, ನಾನೇನು ಮಾಡ್ಲಿ? ಹೆಂಡತಿ ಮಕ್ಕಳ ಇಲ್ಲದವ ನಾನು ನಿಮ್ಮ ಮಕ್ಕಳಂತ ತಿಳ್ಕೊಂಡಿದ್ದೆ. ಇನ್ನು ಮೇಲೆ ಈ ಪಾಲ ತಗೊಂಡು ನಾನೇನು ಮಾಡ್ಲು, ನಾನೇನು ಮಾಡ್ಲಿ? ಆ ಬೀರನ ಪಾಲ ಬೀರನಿಗೆ ಇರಲಿ, ನನ್ನ ಪಾಲ ನಿನಗೇ ಇರಲಿ. ನೀವಿಬ್ಬರು ಗಂಡ ಹೆಂಡತಿ ಸಂತೋಷದಿಂದ ಇರಲಿ. ನಾನು ನಿನಗೆ ನಿನ್ನ ಸರ್ವಾಂಗಕ್ಕೆ ವಿದಾಯ ಹೇಳಿ ಹೋಗ್ತೀನಪ್ಪ.
ಹಾಗೆ ಹೇಳಿ ಹೋದರೆ ಸಾಲದು, ಈ ಪೇಪರ್ ಮೇಲೆ ಸಹಿ ಮಾಡಿಕೊಡು.
ಮಾವ, ನಾನು ಹೇಳ್ದೆ ಕೇಳಿದ್ರೆ ಇಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲಲ್ಲ ಮಾವ. ತಗೋ, ಸಹಿ ಮಾಡು. ನಿನ್ ಕರ್ಮ, ನಾನೇನ್ ಮಾಡ್ಲಿ?
ಸಾರು, ಈ ಸಹಿಯನ್ನು ನಿನಗೆ ಸಂತೋಷದಿಂದ ಮಾಡಿಕೊಡುತ್ತೇನೆ, ತೆಗೆದುಕೋ. ನೋಡೋ ಶಶಿಧರ,
ಕಳ್ಕೊಬೇಡಿ, ಭದ್ರವಾಗಿ ಇಟ್ಕೊಳ್ಳಿ.
ಇವಳ ಮೋಸದ ಮಾತನ್ನು ನೀನು ನಂಬಿಕೊಂಡು ಇದೇ ರೀತಿ ಮುಂದುವರೆದಿದ್ದ ನಿಜವಾದರೆ ಮುಂದೊಂದು ದಿನ ಈ ಸಮಾಜದ ಚೀಮಾರಿ ಹಾಕಿಸಿಕೊಂಡು ನೀನು ಬೀದಿ ಬಿಕಾರಿಯಾಗುತ್ತೀಯ. ಶಶಿಧರ, ಈ ನಿನ್ನಣ್ಣನ ವೇದನೆಯನ್ನು ನೀನು ಅರ್ಥ ಮಾಡಿಕೊಳ್ಳದೆ ಹೋದರೆ ಈ ನಿಮ್ಮಣ್ಣನ ಧರ್ಮದ ನುಡಿ ಈ ನಿಮ್ಮಣ್ಣನ ಧರ್ಮದ ನುಡಿ. ಏನೋ ತಪ್ಪು ಮಾಡದ ಈ ತಾಯಿ ನನ್ನ ಮೇಲೆ ಅಪವಾದ ಹೊರಿಸಿದಾಳಲ್ಲ, ಇವಳನ್ನು ಮುಂದೊಂದು ದಿನ ಸುಟ್ಟು ಹಾಕದೆ ಹೋದರು ಧರ್ಮದ ನುಡಿ ಬೆಂಕಿಯ ಕಿಡಿಯಾಗುತ್ತದೆ. ಎಚ್ಚರದಿಂದಿರಲಿ. ಬರ್ತೀನಪ್ಪ, ಬರ್ತೀನಿ.
ನೀತಿ ಶಾಸ್ತ್ರನಿಗೆ ನೀತಿಯ ಪಾಠವೇ? ಅದೆಲ್ಲ ನನಗೆ ಚೆನ್ನಾಗಿ ಗೊತ್ತು. ನಡೆ.
ಮಾನವಂತರ ಮನೆತನದಲ್ಲಿ ವಿಧಿ ವಿರಾಟದ ಕಾಲಚಕ್ರ ಸಮುದ್ರದಲ್ಲಿ ತೇಲುತ್ತಿರುವ ಹಡಗು ಬಿರುಗಾಳಿ ಹೊಡೆತಕ್ಕೆ ಸಿಕ್ಕು ನೆಲ ಕಚ್ಚಿದಂತಾಯಿತು ಈ ಧರ್ಮರಾಜನ ಬಾಳು. ಆ ಪಾಪಿ ಲಾವಣ್ಯ ಯಾವ ತಪ್ಪು ಮಾಡದೆ ನನ್ನ ಮೇಲೆ ಅಪವಾದವನ್ನು ಹಾಕಿ ನನ್ನ ತಮ್ಮನಿಂದಲೇ ನನ್ನನ್ನು ಹೊಡೆಸಿ ಮನೆಯಿಂದ ಹೊರಗೆ ಹಾಕಿಸಿ ಬಿಟ್ಟಳು. ಇದೇ ರೀತಿ ನನ್ನಂತ ಧರ್ಮವಂತರು ದಿನಾಲು ಎಷ್ಟು ಜನ ಬೀದಿ ಪಾಲಾಗುತ್ತಾರೆ ದೇವರೇ. ತಂದೆ ಶಿವಲಿಂಗೇಶ, ಆ ನನ್ನ ದೇವತೆಯಂತ ಮಡದಿಯನ್ನು ಕಳೆದುಕೊಂಡೆ, ಆ ಬೀರನನ್ನು ಬಿಟ್ಟು ಬಂದೆ. ನಾನು ನಂಬಿಕೊಂಡು ದುಡಿಯುತ್ತಿರುವ ನನ್ನ ಭೂಮಿ ನನ್ನ ಕೈ ಬಿಟ್ಟು ಹೋದ ಮೇಲೆ ನನಗೆ ಯಾರು ಗತಿ ತಂದೆ, ನನಗೆ ಯಾರು ಗತಿ?
ತಂದೆ ಶಿವಲಿಂಗೇಶ್ವರ, ನಿನ್ನ ಪಾದವನ್ನು ನಂಬಿ ನಡೆಯುತ್ತಿರುವ ನೀನು ನನ್ನ ಕೈ ಬಿಡಬೇಡಪ್ಪ, ಕೈ ಬಿಡಬೇಡ.
ಅಣ್ಣ, ಏಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಏಕಣ್ಣ ನಿನ್ನ ಮೈಕೈಯೆಲ್ಲ ರಕ್ತ? ಹೇಳಣ್ಣ, ಹೇಳು. ಅಣ್ಣ, ಒಂದು ವೇಳೆ ಯಾವನಾದ್ರೂ ನಿನ್ನ ಮೇಲೆ ಕೈ ಮಾಡಿ ನಿನ್ನನ್ನ ಈ ಪರಿಸ್ಥಿತಿಗೆ ತಂದಿದ್ದರೆ ತಡ ಮಾಡದೆ ಈಗಲೇ ಅವರನ್ನು ದರದರನ್ನು ಎಳೆ ತಂದು ನಿನ್ನ ಪಾದದ ಮೇಲೆ ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಬಿಡುತ್ತೇನೆ ಅಣ್ಣ. ಹೇಳಣ್ಣ, ಹೇಳು.
ಏನಂತ ಹೇಳಲಪ್ಪ ನಿನಗೆ, ಏನಂತ ಹೇಳಲಿ? ಆ ನನ್ನ ತಮ್ಮನ ಮನರ್ದಿಯಾಗಿ ಬಂದ ಆ ಲಾವಣ್ಯ ನನ್ನ ಮೇಲೆ ಇಲ್ಲದ ಅಪವಾದವನ್ನು ಹೊರಸಿ ನನ್ನ ತಮ್ಮ ಶಶಿಯಿಂದಲೇ ನನ್ನನ್ನು ಬೀಳಿಸಿ ಮನೆಯಿಂದ ಹೊರಗೆ ಹಾಕಿದಳಪ್ಪ.
ಏನು ಹೇಸಿ ಹೆಂಡತಿಯ ಮಾತು ಕೇಳಿ ದೇವರಂತ ಅಣ್ಣನ ಮೇಲೆ ಕೈ ಮಾಡಿ ಹೊರನುಗ್ಗಿದನೆ ಆ ಚಾಂಡಾಲ. ಅಣ್ಣ, ಈಗಲೇ ಹೋಗಿ ಅವರಿಬ್ಬರ ಕತೆ ಮುಗಿಸಿ ಬಿಡಲೆ.
ಬೇಡಪ್ಪ ಸೋದರ, ಅವರ ಪಾಪದ ಕೊಡ ತುಂಬುವವರೆಗೆ ಬೇಡ. ಆದರೆ ಆದರೆ
ಬಹಳ ಸಂಕಟ ಮಾಡಿಕೊಳ್ಳಬೇಡಿ ಅಣ್ಣ. ಬನ್ನಿ, ಮೊದಲು ಆಸ್ಪತ್ರೆಗೆ ಹೋಗೋಣ.